ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಬನ್ನಿ ಸ್ನೇಹಿತರೆ, ಬೆಳ್ಳುಳ್ಳಿ ಮತ್ತು ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿಂದ ಏನಾಗ್ಯದ, ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತಿನ ಬೆಳಗಿನ ಜಾವ ಏನಾಗಿದೆ ಅದನ್ನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಇಂದಿನ ಶುಂಠಿ ಬೆಲೆ ಏರಿಕೆ ಆಗಿದೆ, ಇನ್ನೂ ಏರಿಕೆ ಆಗಬಹುದು, ಆಗುತ್ತದೆ. ಯಶವಂತಪುರದಲ್ಲಿ ಪ್ರತಿ 60 ಕೆಜಿಗೆ ಹೊಸ ಶುಂಠಿ ನೋಡೋದಾದರೆ 2800 ರೂಪಾಯಿಂದ 3000, 3200 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಟಾಪ್ ರೇಟು ಇವತ್ತಿನ ಶುಂಠಿ ಮಾರುಕಟ್ಟೆ ಪ್ರತಿ 60 ಕೆಜಿಗೆ. ಮತ್ತು ಹಳೆಯ ಶುಂಠಿ ನೋಡೋದಾದರೆ 3000 ರೂಪಾಯಿಗೆ ಒಂದು 60 ಕೆಜಿ, 3600, 3800, 4000 ರೂಪಾಯಿ ತನಕ ಇವತ್ತು ಮಾರಾಟ ಆಗಿದೆ ನೋಡಿ ಸ್ನೇಹಿತರೆ. ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಬೆಳಗಿನ ಒಂದು ಶುಂಠಿ ಮಾರುಕಟ್ಟೆ ಬೆಲೆ ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ. ಇಂದಿನ ಈ ಇಡುವೆ ನೋಡಿ, ಪೂರ್ತಿ ನೋಡಿ ಸ್ನೇಹಿತರೆ. ಯಾಕಂದರೆ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಒಳ್ಳೆಯ ರೇಟು. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋಣ ಬನ್ನಿ ಸ್ನೇಹಿತರೆ. ಹೊಸ ಶುಂಠಿ ನೋಡೋದಾದರೆ 3000 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 4400 ರೂಪಾಯಿ ತನಕ ನಡೆದಿದ್ದೆ ನೋಡಿ ಸ್ನೇಹಿತರೆ. ಇವತ್ತಿನ ಹೊಸ ಶುಂಠಿ ಮಾರುಕಟ್ಟೆ ಬೆಲೆ ಒಳ್ಳೆಯ ರೇಟು ಮಾಹಿತಿ ಇಂದಿನ ಒಂದು ಸಂತಸದ ಸುದ್ದಿ ಅಂತ ಅನ್ಬೋದು. ಮತ್ತು ಹಳೆಯ ಶುಂಠಿ ನೋಡೋದಾದರೆ 4600 ರೂಪಾಯಿಂದ 5000, 5760, 6000, 6300 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಹಳೆಯ ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಒಂದು ಗುಡ್ ನ್ಯೂಸ್ ಅನ್ಬೋದು. ಯಾಕಂದರೆ ನಮ್ಮ ಬೆಂಗಳೂರಲ್ಲಿ ಗುಡ್ ನ್ಯೂಸ್, ಶುಂಠಿ ಭಾಳ ರೈತರಿಗೆ ಭಾಳ ಕಷ್ಟ ಇತ್ತು ನೋಡಿ ಸ್ನೇಹಿತರೆ. ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ಬೆಳ್ಳುಳ್ಳಿ ಏನಾಗಿದೆ ಇವತ್ತು ಯಶವಂತಪುರ ಮಾರುಕಟ್ಟೆಯಲ್ಲಿ, ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಬೆಳ್ಳುಳ್ಳಿ ಮಾರುಕಟ್ಟೆ ಬೆಲೆ ಹೋದ ವಾರಕ್ಕಿಂತ ಸ್ವಲ್ಪ ಈ ವಾರ ಕಮ್ಮಿ ಆಗ್ಯದ ಅಂತ ಅನ್ಬೋದು. ಒಂದು ಕ್ವಿಂಟಲ್ಗೆ 3400 ರೂಪಾಯಿಗೆ ಒಂದು ಕ್ವಿಂಟಲು, 5600, 6000, 6200, 7000, 8300 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. 8300 ರೂಪಾಯಿ ಇವತ್ತು ಟಾಪ್ ರೇಟು. ಬೆಳ್ಳುಳ್ಳಿ ಬೆಲೆ ಅಂದರೆ ಬಹಳ ರೇಟ್ ಜಂಪ್ ಹೆಚ್ಚಿಗೆ ಆಗ್ತದೆ, ಕಮ್ಮಿನೂ ಆಗ್ತದೆ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಸಂತಸದ ಸುದ್ದಿ ಅಂತ ಅನ್ಬೋದು. ಯಾಕಂದರೆ ಬೆಳ್ಳುಳ್ಳಿ ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಯಶವಂತಪುರದಲ್ಲಿ ಏನೇನಾಗಿದೆ ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿದಿರಲ್ಲ, ತುಂಬ ತುಂಬ ಧನ್ಯವಾದಗಳು ತಮ್ಮೆಲ್ಲರಿಗೂ. ಯಾರ್ಯಾರಿಗೂ ಇವು ಎಲ್ಲ ವಿಡಿಯೋ ಇಷ್ಟ ಆಗಿದೆ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಧನ್ಯವಾದಗಳು. Thank you.